ಇವತ್ತು ಎಲ್ಲ ಸಂಘಟನೆ ಕಾರ್ಯಕರ್ತರು ಮತ್ತು kannada ಪರ ಹೋರಾಟಗಾರರು ಹಾಗೂ ಕನ್ನಡಿಗರು ಈ ಒಂದು ದೊಡ್ಡ ಒಂದು ಕೆಂಗೇರಿಯ ಗಣೇಶ ಮೈದಾನದಲ್ಲಿ ಸೇರಿದ್ದಾರೆ.
ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಪ್ರಶಸ್ತಿ ವಿತರಣೆ ಮಾಡುವ ಮುಖಾಂತರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಸಂಘಟನೆಗಳು ಬೆಂಬಲ ಇದೆ.
ಸುಮಾರು 105 ಗ್ರಾಮೀಣ ಕ್ರೀಡೆಗಳಿದೆ ನಮ್ಮಲ್ಲಿ. ನಾವು 52 ಗ್ರಾಮೀಣ ಕ್ರೀಡೆಗಳನ್ನು ಪ್ರಸ್ತುತಪಡಿಸ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ kannada ಶಫಿ. ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆ ವೇದಿಕೆ ಮತ್ತು ಸುವರ್ಣ ಕರ್ನಾಟಕ ವೇದಿಕೆ ಮತ್ತು ನೂರಾರು ಸಂಘಟನೆಗಳ ಏನು ಬೆಂಬಲದೊಂದಿಗೆ ಸುರೇಶ್ ಅಣ್ಣವರು ಮತ್ತು ಸ್ವಾಮಿ ಅಣ್ಣವರು ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದೆ, 2 ದಿನದ ಕಾರ್ಯಕ್ರಮ ಬೆಂಗಳೂರು ಹಬ್ಬ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲ ಸಂಘಟನೆ ಕಾರ್ಯಕರ್ತರು ಮತ್ತು kannada ಪರ ಹೋರಾಟಗಾರರು ಹಾಗೂ ಕನ್ನಡಿಗರು ಈ ಒಂದು ದೊಡ್ಡ ಒಂದು ಕೆಂಗೇರಿಯ ಗಣೇಶ ಮೈದಾನದಲ್ಲಿ ಸೇರಿದ್ದಾರೆ. ಇದು ಎಲ್ಲ ಒಂದು ಕಡೆ ಮತ್ತು ಕರ್ನಾಟಕ ಸರ್ಕಾರದಿಂದ ಕಲಾ ತಂಡಗಳನ್ನ ಸರ್ಕಾರದ ವತಿಯಿಂದ ಕಳಿಸ್ಕೊಟ್ರೆ ನಮ್ಗೆ ಹೆಮ್ಮೆ ವಿಚಾರ. ಯಾಕಪ್ಪ ಅಂದರೆ ಈ ಹೋರಾಟಗಾರರು ಅಂತ ಇದ್ದಂಗೆ ಯಾರೂ ಬೆಂಬಲ ಸೂಚಿಸಲ್ಲ, ಅಂಥದ್ರಲ್ಲಿ ಸರ್ಕಾರದಿಂದ ಕಲಾ ತಂಡಗಳನ್ನ ಕಳಿಸಿರೋದು ನಮಗೆ ಎಲ್ಲ ಒಂದು ಕಡೆ ಖುಷಿಯಾದ ವಿಚಾರ. ಆಮೇಲೆ ಕೆಲವರು ಈ ಹೋರಾಟಗಾರನ ಏನು ರೌಡಿಗಳು ಅಂತ ಏನು ಬಿಂಬಿಸ್ತಾರೆ, ಹಾಗೆ ಹೋರಾಟಗಾರನ ತುಳಿಯುವಂಥ ಕೆಲಸ ಅಥವಾ ಕೊಲೆ ಬೆದರಿಕೆಗಳಿಗೆ ಏನು ಹಾಕ್ತಾರೆ, ಇದು ಹೋರಾಟಗಾರರಿಗೆ ಇದೇನು ಹೊಸದೇನಲ್ಲ. ತಮಿಳುನಾಡಿಂದಾಗಲಿ ಅಥವಾ ಇದ್ಯಾವುದೋ ಮಧುರೆ, ಕೃಷ್ಣಗಿರಿ, ಚೆನ್ನೈ ತಮ್ಮ ಏನೋ ಜೈಲುಗಳಿಂದ ಫೋನ್ ಬಂದಿರೋದು ನಮಗೆ ಉದಾಹರಣೆಗಳಿದೆ. ಹಾಗಾಗ್ಬಿಟ್ಟು ಯಾವುದೇ ಕಾರಣಕ್ಕೂ ಕೊಲೆ ಬೆದರಿಕೆಗಳಿಗೆ ನಾವು ಬಗ್ಗಲ್ಲ, ಜಗ್ಗಲ್ಲ, ಭಯ ಬೀಳಲ್ಲ. ಯಾವುದೇ ಹೋರಾಟಗಾರ ಆಗಲಿ, ಇವತ್ತಿನವರೆಗೂ ನಮ್ಮ ಹಿರಿಯ ಹೋರಾಟಗಾರ ಆಗಲಿ ಅಥವಾ ನಾವುಗಳಾಗಲಿ, ಇವಾಗ ಏನು ವೇದಿಕೆ ಮೇಲಿದ್ದೀವಿ, ಯಾರೊಬ್ಬರು ಸಾವಿನ ಹಂಗಿಲ್ಲ, ಸಾವಿನ ಭಯವಿಲ್ಲ ಅಂತ ಹೇಳೋದಕ್ಕೆ ಯಾರು ನಮ್ಮ ಮೇಲೆ ಕೊಲೆ ಬೆದರಿಕೆಗಳು ಮಾಡ್ತಾ ಇದ್ದಾರೆ ಅವರಿಗೆ ನೇರವಾಗಿ ಎಚ್ಚರಿಸ್ತಾ ಇದ್ದೀನಿ. ಸಾವಿನ ಭಯವಿಲ್ಲ ನಮಗೆ. ಯಾವ ರೋಡಲ್ಲಿ ಬೇಕಾದ್ರೂ, ಯಾವ ಬೀದಿಲಿ ಬೇಕಾದರೂ ಅನ್ಯಾಯನ ವಿರೋಧಿಸಿ ನಾವು ಹೋರಾಟ ಮಾಡ್ತೀವಿ. ಹಾಗೆ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನ ಪ್ರಶ್ನೆ ಮಾಡುವಂಥ ಅಧಿಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ. ಆ ಒಂದು ಧೈರ್ಯದಲ್ಲಿ ಇವತ್ತು ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಮತ್ತೆ ಎಲ್ಲರನ್ನು ಗರ್ಜಿಸುತ್ತಾ ಕನ್ನಡಿಗರು ಏನು ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅವರಿಗೆ ನೇರ ಉತ್ತರ ಕೊಡ್ತಾ ಇದ್ದೀವಿ, ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ. ನಮಗೆ ಪೊಲೀಸ್ ಇಲಾಖೆಯವರ ಸಹಕಾರ ಇದೆ. ಕಮಿಷನರ್ ಸಾಹೇಬರಾಗಿರ್ಬೋದು, DIG ಸಾಹೇಬರಾಗಿರ್ಬೋದು ಹೇಳಿದ್ದಾರೆ, ನಿಮ್ಗೆ ಏನು ಬೇಕೋ ನಮ್ಮ ಕಡೆಯಿಂದ ಆ ಥರ ಏನಾದರೂ ನಿಮಗೆ ಕೊಲೆ ಬೆದರಿಕೆ ಇದ್ದಿದ್ದೇ ಆದರೆ ನಮಗೆ ಏನು ಕಂಪ್ಲೇಂಟ್ ಮಾಡೋಂಥ ಕೆಲಸ ಮಾಡಿ, ನಾವು ನಿಮಗೆ ಸೂಕ್ತವಾದ ಏನೋ ರಕ್ಷಣೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಪೊಲೀಸ್ ಇಲಾಖೆದು ನಮಗೆ ಸದಾ ಆಗಿನ ಕಾಲದಿಂದಲೂ ನಮಗೆ ಅವಾಗಿಂದಲೂ ನಮಗೆ ಬೆಂಬಲ ಇದೆ. ನಮ್ಮ ಸ್ಥಳೀಯ ಪೊಲೀಸ್ ಠಾಣೆಗಳಾಗಿರ್ಬೋದು ಅಥವಾ ಬೆಂಗಳೂರು ಕಮಿಷನರ್ ಆಗಿರ್ಬೋದು, DIG ಸಾಹೇಬರಾಗಿರ್ಬೋದು, ಅದು ಸಂಬಂಧಪಟ್ಟ ಕೆಲವರು ರಾಜಕಾರಣಿಗಳು ಕೂಡ ಏನೋ ಒಬ್ಬ ಹೋರಾಟಗಾರ, ಯುವ ಹೋರಾಟಗಾರ ಈ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದ್ದಾನೆ, ಅವನಿಗೆಲ್ಲೋ ನಾವು ಬಿಟ್ಕೊಡೋದು ಬೇಡ ಅಂತ ಕೆಲವರು ನಮ್ಮ ಬೆಂಬಲಿಗೆ ನಿಂತಿರೋದು ಖುಷಿಯಾದ ವಿಚಾರ. ಹಾಗೆ ಹೋರಾಟಗಾರರು ಪ್ರತಿಯೊಬ್ಬರು ದೂರವಾಣಿ ಮುಖಾಂತರ ನಾವು ನಿಮ್ಮೊಂದಿಗಿದ್ದೇವೆ, ನಾವು ನಿಮ್ಮೊಂದಿಗೆ, ಇಡೀ ಕರ್ನಾಟಕದ 31 ಜಿಲ್ಲೆಯಿಂದಲೂ ಸಮೇತ ನಮಗೆ ಧೈರ್ಯ ತುಂಬ್ತಾ ಇದ್ದಾರೆ ಮತ್ತೆ ಬೆಂಬಲಿಸ್ತಾ ಇದ್ದಾರೆ. ಆ ಒಂದು ಶಕ್ತಿನ ನಮ್ಮನ್ನ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಬೆಂಗಳೂರು ಹಬ್ಬದ ಬಗ್ಗೆ ಒಂದೆರಡು ಮಾತಾಡಿ.
ಸುವರ್ಣ ಕರ್ನಾಟಕ ವೇದಿಕೆ ಮತ್ತು ಅಹಿಂದ ಸಂಘಟನೆ ಜೋಡೆತ್ತುಗಳಾಗಿ ಕೆಲಸ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಕೂಡ ಬಂದಿದ್ದಾರೆ. ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮಕ್ಕಳುಗಳಿಗೆ ಪ್ರಶಸ್ತಿ ವಿತರಣೆ ಮಾಡುವ ಮುಖಾಂತರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಜನರಿಗೆ ಏನು ಇವತ್ತು ತಲುಪಬೇಕು ಆ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಏನು ಯಶಸ್ವಿಯಾಗಿ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಸಂಘಟನೆಗಳು ಬೆಂಬಲ ಇದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಹೋರಾಟಗಳನ್ನ ಮಾಡಬೇಕಿದೆ. ನಾವೆಲ್ಲ ಕನ್ನಡಿಗರಿಗೆ ಉದ್ಯೋಗ ಸಿಗುವಂಥ ಹೋರಾಟ ಮಾಡಬೇಕಿದೆ. ಸಾಕಷ್ಟು ರೀತಿಯಲ್ಲಿ ನಾಮಫಲಕ ಅಭಿಯಾನ ಮಾಡಬೇಕಿದೆ. ಮತ್ತು ಸಾಕಷ್ಟು ಹೋರಾಟಗಳನ್ನ ಈಗ ಟೋಲ್ಗಳಲ್ಲಿ kannada ಪರ ಹೋರಾಟಗಳನ್ನ ಅವಕಾಶ ಕೊಡ್ತಾ ಇಲ್ಲ, ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಿದೆ. ಹೀಗೆ ಸಾಕಷ್ಟು ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಮಾಡಕ್ ಕೊಟ್ಟಿದ್ದಾರೆ, ನಾವೆಲ್ಲ ರಕ್ಷಣೆ ಮಾಡೋ ಅಂಥದ್ದು, ಈ ಹಸಿರು ರಕ್ಷಣೆ ಮಾಡೋ ಅಂಥದ್ದು, ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಏನು ಇವತ್ತು ಜೋಡೆತ್ತುಗಳಾಗಿ ಏನು ಇವತ್ತೇನು ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆಯ ಕೆಲಸಗಳು. ಈಗ ಸಾಕಷ್ಟು ಸುಮಾರು ಗಂಟೆಗಳಿಂದ ನಾವೆಲ್ಲ ಸಂಘಟನೆಗಳು ಇಲ್ಲಿದ್ದೀವಿ. ಇದು ಒಂದು ಕನ್ನಡದ ಹಬ್ಬ, ಅಂದ್ರೆ ಬೆಂಗಳೂರು ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದಾರೆ ಅದನ್ನ ಕನ್ನಡದ ಹಬ್ಬವಾಗಿ ಪರಿವರ್ತನೆ ಮಾಡಿದ್ದಾರೆ, ಕನ್ನಡಿಗರ ಹಬ್ಬವಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಕನ್ನಡಿಗರಲ್ಲಿ ಮನವಿ ಮಾಡೋದೇನಂದ್ರೆ, ಕನ್ನಡಿಗರು ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು. ಆಗ್ತಾ ಇಲ್ಲ, ಎಲ್ಲ ಒಂದು ಆಸಕ್ತಿ ತೋರ್ತಾ ಇಲ್ಲ, ಎಲ್ಲ ಬರೇ kannada ಪರ ಹೋರಾಟಗಾರರು ಮತ್ತೆ ಹೋರಾಟಗಾರರಿಗೆ ಮಾತ್ರ ಸೀಮಿತ ಮಾಡ್ತಾ ಇದ್ದಾರೆ. ಅದಾಗಬಾರ್ದು. ಎಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರುವಾಗ ಸಾವಿರಾರು ಜನ ಸೇರ್ಬೇಕು, ವಾಲಂಟಿಯರ್ ಆಗಿ ಬರಬೇಕು. ಇವತ್ತು ರಾಜಕೀಯ ಸಂಘಟನೆ ಪಕ್ಷಗಳು ಮಾಡಿದಾಗ ವಾಲಂಟಿಯರ್ ಆಗಿ ಸಾವಿರಾರು ಜನ ಸೇರ್ತಾರೆ, ಅಂದ್ರೆ ಅವ್ರು ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಕನ್ನಡಿಗರು, kannada ಹೋರಾಟಗಾರರು ಮತ್ತೆ kannada ಸಂಘ ಸಂಸ್ಥೆಗಳು ದುಡ್ಡು ಕೊಡ್ಲಿಕ್ಕಾಗಲ್ಲ. ನಾವು ಮಾಡೋದು ಒಂದು ಸರ್ಕಾರದಿಂದ ಯಾವುದೇ ಒಂದು ಅನುದಾನ ಇಲ್ಲದೆ ಆದ್ರೂ ಒಂದು kannada ಹಬ್ಬ ಮಾಡಬೇಕು, ಇಲ್ಲಿ kannada ಬೆಳೆಸ್ಬೇಕು, ಕನ್ನಡದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಏನು ಹೊಟ್ಟಿದ್ದಾರೆ, ಅದಕ್ಕೆ ಸಹಕಾರ ಕೊಡುವಂಥದ್ದು ಎಲ್ಲ ಕನ್ನಡಿಗರ ಕರ್ತವ್ಯ. ಈಗಾಗಲೇ ಸಾಕಷ್ಟು ಪ್ರಕರಣಗಳು ದಾಖಲಿಸ್ಕೊಂಡು ಸಾಕಷ್ಟು ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಸಫಿಯವರು ಹೇಳ್ದಂಗೆ ಸಾಕಷ್ಟು ನೋವುಗಳು, ಸಾಕಷ್ಟು ಹೋರಾಟಗಾರರು ಹೋರಾಟ ಅಂತ ಬಂದಾಗ ಅವ್ರಿಗೆ ತೇಜೋವಧೆ ಮಾಡ್ತಾರಲ್ಲ. ಯಾವುದೋ ಒಂದು ಕಾರ್ಯಕ್ರಮ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂದ್ರೆ ಏನೋ ಅವ್ರಿಗೆ ಸಿಕ್ಕಿದೆ, ಏನೋ ಲಾಭ ಇದೆ, ಅದಕ್ಕೋಸ್ಕರ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ತಪ್ಪು. ಅದನ್ನ ಅರ್ಥ ಮಾಡ್ಕೊಬೇಕು ಕನ್ನಡಿಗರು. ಇವತ್ತು ಸಾಕಷ್ಟು ದಿನಗಳಿಂದ, ಸಾಕಷ್ಟು ತಿಂಗಳುಗಳಿಂದ ಮನೆ ಬಿಟ್ಟಿರ್ತಾರೆ, ಅವರ ಸಂಸಾರ ಬಿಟ್ಟಿರ್ತಾರೆ, ಸಾಕಷ್ಟು ನೋವುಗಳನ್ನ ಅನುಭವಿಸಿ ಎಲ್ಲೆಲ್ಲೋ ಈ ಒಂದು ವೇದಿಕೆ ಸೃಷ್ಟಿ ಮಾಡ್ಬೇಕಂದ್ರೆ ಬಹಳಷ್ಟು ಕಷ್ಟ ಇದೆ. ಅದನ್ನೆಲ್ಲ ಅನುಭವಿಸಿ ಒಂದು ವೇದಿಕೆ ಮಾಡಿರ್ತಾರೆ. ಅದನ್ನ ಕನ್ನಡಿಗರು ಅನುಭವಿಸ್ಬೇಕು ಮತ್ತೆ ಅದ್ರ ಜೊತೆ ನಿಲ್ಲಬೇಕು. ಕನ್ನಡದ ಕೆಲಸಗಳಲ್ಲಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಹಾಯಗಳನ್ನ ಮಾಡಬೇಕು ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಈ ಒಂದು ಮಾಧ್ಯಮ ಮುಖಾಂತರ ಎಲ್ಲ ಜನರಿಗೆ ಮನವಿ ಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ಮತ್ತು ಅವರ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಒಂಥರ ಅಣ್ತಮ್ಮದಿರ್ ಥರ ನೋಡ್ಕೊಂಡಿದ್ದಾರೆ. ಅವರು ಯಾವತ್ತೂ ಕೂಡ ಸುರೇಶ್ ಅವರು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ಮೊಟ್ಟ ಮೊದಲನೇದಾಗಿ ಕರೆ ಮಾಡಿ ನಮಗೆ ಕೇಳ್ತಾರೆ, ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಸಲಹೆ ಸೂಚನೆಗಳು ತಗೊಂತಾರೆ. AR ಸ್ವಾಮಿ ಅವರು ಅಷ್ಟೇ, ಯಾವುದೇ ಒಂದು ಕಾರ್ಯಕ್ರಮ ಆಗಿರಲಿ ನಾವೆಲ್ಲ ಅಣ್ತಮ್ಮದಿರ್ತಾರ. ಕನ್ನಡದ ಕೆಲಸ ಅಂತ ಬಂದಾಗ ಸೋದ್ರು ಆ ರೀತಿ ನಾವು ನಡ್ಕೊತಾ ಇದ್ದೀವಿ. ಅವ್ರ ಮೇಲೆ ವಿಶೇಷ ಆಸಕ್ತಿ ನನಗಿದೆ ಸುರೇಶ್ ಅವ್ರ ಮೇಲೆ. ಯಾಕಂದ್ರೆ ಅವರು ಎಲ್ಲ ಒಂದು ಯಾವುದೇ ಒಂದು ಸಂದರ್ಭದಲ್ಲಿ ಫೋನ್ ಮಾಡಿದಾಗ ಅವರ ವೈಯಕ್ತಿಕ ವಿಚಾರ ಯಾವತ್ತೂ ಮಾತಾಡಿಲ್ಲ, ಅವರ ಮನೆಯ ಬಗ್ಗೆ ಯಾವತ್ತೂ ಮಾತಾಡಿಲ್ಲ, ಅವ್ರ ಕಷ್ಟ ಸುಖಗಳ ಬಗ್ಗೆ ನನ್ಗೆ ಯಾವತ್ತೂ ಮಾತಾಡಿಲ್ಲ. ಅವ್ರು ಯಾವತ್ತೂ ಕರೆ ಮಾಡಿದಾಗ ಒಂದೇ ಒಂದು ಬಗ್ಗೆ ಮಾತಾಡಿರೋದು kannada. Kannada ಬಿಟ್ರೆ ಬೇರೆ ಯಾವುದೇ ವಿಚಾರ ಯಾವುದೇ ಹೋರಾಟಗಾರರು ನಾವು ಮಾತಾಡೋದಿಲ್ಲ. ಯಾವತ್ತೇ ಆಗಿರಲಿ ಯಾರೇ ಒಂದು ಕರೆ ಮಾಡಿದ್ರು ಹೋರಾಟಗಾರರು ಭಾವನೆಗಳು ಹೆಂಗಿದೆ, ಯಾವತ್ತೂ ನನ್ನ ಮನೆಗೆ ಸಮಸ್ಯೆ ಆಗಿದೆ ಬನ್ನಿ ಅಂತ ಯಾರೂ ಕರೆದಿಲ್ಲ. ನನ್ನ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಒಂದು ಒಳ್ಳೆ ಇದು ಯಾವುದೋ ಒಂದು ಮನೆ ಕಾರ್ಯಕ್ರಮ ಇದೆ ಅಂತ ಯಾರೂ ಇಲ್ಲಿವರೆಗೂ ಕನ್ನಡಿಗರು ಕರೆದಿಲ್ಲ, kannada ಪರ ಹೋರಾಟಗಾರರು ಕರೆದಿಲ್ಲ. Kannada ಪರ ಹೋರಾಟಗಾರರು ಏನಾದ್ರು ಕರೆದ್ರೆ ಅದು ಕನ್ನಡದ ಕೆಲಸ ಆಗಿರ್ತದೆ, ಕನ್ನಡದ ಸಮಸ್ಯೆ ಆಗಿರ್ತದೆ, ನಾಡಿನ ಸಮಸ್ಯೆ ಆಗಿರ್ತದೆ. ಅದಕ್ಕೆ kannada ಪರ ಹೋರಾಟಗಾರರು ಯಾವತ್ತೂ ಆಗಿರ್ಲಿ ನಾವು ಈ ನಾಡಿನಗೋಸ್ಕರ ರೋಡಿ ಆಗ್ಲಿಕ್ಕೂ ಸಿದ್ಧ ಅಂತ ಹೇಳಿ ಎಲ್ಲರೂ ಯಾಕೆ ಘೋಷಣೆ ಮಾಡ್ತಾರೆ ಅಂದ್ರೆ, ನಮ್ಗೆ ಮನೆ ಇಲ್ಲ, ಮಠ ಇಲ್ಲ, ಯಾವುದೂ ಇಲ್ಲ, ನಮ್ಗೆ ಇರೋದು ಕನ್ನಡದ ಕೆಲಸ, ಕನ್ನಡದ ಸಿದ್ಧಾಂತ, ಕನ್ನಡನೇ ದೇವರು, ಕನ್ನಡನೇ ಎಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ kannada.
ಹೋರಾಟದ ಜೊತೆಗೆ ಕರ್ನಾಟಕ ರಾಜ್ಯಕ್ಕೆ ಭಾಷೆ ಆಗಿರ್ಬೋದು, ನೆಲ ಆಗಿರ್ಬೋದು, ಅಥವಾ ಏನೇ ಕರ್ನಾಟಕ ರಾಜ್ಯಕ್ಕೆ ಕನ್ನಡಕ್ಕೆ ಅನ್ಯಾಯ ಆದಾಗ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ kannada ಪರ ಒಕ್ಕೂಟಗಳ ವೇದಿಕೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾವು ಧ್ವನಿ ಎತ್ತ ಬಂದಿರತಕ್ಕಂಥವ್ರು. ನಮ್ಮ ಹೋರಾಟ ಬರೀ ರಸ್ತೆ ಕುಂತ್ಕೊಂಡು ಧರಣಿ ಮಾಡುವುದಲ್ಲ, ಅಥವಾ ಕಾವೇರಿ ವಿಚಾರಕ್ಕೆ ಕುಂತ್ಕೊಂಡು ಜಾಥಾ ಮಾಡುವುದಲ್ಲ, ಸಮಾಜಕ್ಕೆ ನಮ್ಮದು ಕೂಡ ಕೊಡುಗೆ ಇದೆ. ಈಗ ನಮ್ಮಲ್ಲಿ ಏನು ಒಂದು ಗ್ರಾಮೀಣ ಕ್ರೀಡೆ ಕೂಟಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ, ತಮಗೆಲ್ಲ ಗೊತ್ತಿದೆ. ಈ ದಿನ ಮೊಬೈಲ್ನ ನೋಡ್ತಕ್ಕಂಥದ್ದು, ರಮ್ಮಿ ಆಟವನ್ನು ನಾವು ಎಂಕರೇಜ್ ಮಾಡ್ತಕ್ಕಂಥದ್ದು, ಮಕ್ಕಳು ಎಲ್ಲೋ ಒಂದು ಕಡೆ ದೈಹಿಕವಾಗಿ ಮಾನಸಿಕವಾಗಿ ಕ್ಷೀಣತೆಯನ್ನು ಒಳಪಡಿಸ್ತಾ ಇದ್ದಾರೆ. ನಾವು ಆಯೋಜನೆ ಮಾಡಿರ್ತಕ್ಕಂಥ ಸುಮಾರು 105 ಗ್ರಾಮೀಣ ಕ್ರೀಡೆಗಳಿದೆ ನಮ್ಮಲ್ಲಿ. ನಾವು 52 ಗ್ರಾಮೀಣ ಕ್ರೀಡೆಗಳನ್ನು ಪ್ರಸ್ತುತಪಡಿಸ್ತಾ ಇದೀವಿ. ಕುಂಟೆಬಿಲ್ಲೆ ಆಗಿರ್ಬೋದು, ಲಗೋರಿ ಆಗಿರ್ಬೋದು, ಗೋಲಿ ಆಟ, ಪಗಡೆ ಆಟ, ಪಚ್ಚಿ ಆಟ, ಅಣ್ಣೆಮನೆ ಕಲ್ಲು ಆಟ, ಹಳ್ಮನೆ ಗುಳಿ ಆಟ, ಪಗಡೆ ಆಟ, ಇವೆಲ್ಲನೂ ಕೂಡ ಕಮ್ಯುನಿಟಿ ಗೇಮ್ಗಳಾಗಿದ್ದು ಒಂದು ಆಟವನ್ನು 5 ರಿಂದ 6 ಜನ ಆಡುವಂಥದ್ದಾಗಿದ್ದು, ಈ ಆಟ ಆಡೋದ್ರ ಮುಖಾಂತರ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಳ್ತಾ ಇದ್ವಿ. ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಪ್ರಬಲರಾಗಿ ಬೆಳೀತಾ ಇದ್ವಿ. ಸೊ ಮಳೆಗಾಲ ಬಂದಾಗ, ಚಳಿಗಾಲ ಬಂದಾಗ, ಬೇಸಿಗೆ ಕಾಲ ಬಂದಾಗ ನಮ್ಗೆ ಯಾವುದೇ ಥರದ ಒಂದು ಸಮಸ್ಯೆ ಉಲ್ಬಣಗೊಂಡರೂ ಕೂಡ ನಮಗೆ ಆಂಟಿಬಯೋಟಿಕ್ ಮೆಡಿಸಿನ್ಗಳು ಉತ್ಪತ್ತಿಯಾಗಿ ನಮ್ಮ ದೇಹವನ್ನು ಮತ್ತು ಮಾನಸಿಕವಾಗಿ ನಾವು ಸದೃಢವಾಗಿ ಬೆಳೀತಾ ಇದ್ವಿ. ಇವತ್ತಿನ ಪರಿಸ್ಥಿತಿ ನಾವು ಮನೆಯಲ್ಲೇ ಕುಂತ್ಕೊಂಡು ಆಟಗಳನ್ನ ಆಡ್ತಾ ಇದ್ದೀವಿ, ಮೊಬೈಲ್ಗೆ ನಾವೆಲ್ಲ ಒಳಗೆ ತುತ್ತಾಗಿದ್ದೀವಿ. ಈ ಥರದ್ರಿಂದ ಒಂದು ಜ್ವರ ಬಂತು ಅಂದರೆ ನಾವು ಇಮಿಡಿಯೇಟ್ಗೆ ಆಸ್ಪತ್ರೆಗೆ ಹೋಗ್ತಾ ಇದೀವಿ, ಒಂದು ಆಂಟಿಬಯೋಟಿಕ್ ಮೆಡಿಸಿನ್ ತಗೋತಾ ಇದೀವಿ, ಒಂದು TT injection ತಗೋತಾ ಇದೀವಿ. ನಮ್ಮ ಬಾಡಿ ಎಲ್ಲ ವಿಷಕಾರಿತವಾಗಿ ಆಗ್ತಾ ಇದೆ. ನಾವು ಯಾವುದನ್ನು ಕೂಡ ಒಂದು ಜ್ವರ ಬಂದರೂ ಕೂಡ ನಾವು ತಡ್ಕೊಂಡು ಒಂದು 5 ದಿವಸ ಸುಧಾರಿಸ್ಕೊಳ್ತಕ್ಕಂಥ ಒಂದು ವಾತಾವರಣ ನಮ್ಮಲ್ಲಿ ನಿರ್ಮಾಣ ಆಗ್ತಾ ಇಲ್ಲ. ಸೊ ಎಲ್ಲಾನು ಕೂಡ ವಿಷಕಾರಿತವಾಗ್ತಾ ಇದೆ. ಇವತ್ತು 25 ವರ್ಷಕ್ಕೆ ನಮ್ಮಲ್ಲಿ BP ಬರ್ತಾ ಇದೆ, ಶುಗರ್ ಬರ್ತಾ ಇದೆ. ಯಾವುದಕ್ಕೆ? ನಮ್ಮ ಪರಂಪರೆ ಮತ್ತು ಸಂಸ್ಕೃತಿ ಆಟಗಳನ್ನು ನಾವೆಲ್ಲೋ ಒಂದು ಕಡೆ ಮೈ ಮರಿತಾ ಇದ್ದೀವಿ. ಅದನ್ನು ನಾವು ನಮ್ಮ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಉಳಿಸೋ ಬೆಳೆಸೋ ನಿಟ್ಟಿನಲ್ಲಿ ನಾವೆಲ್ಲ kannada ಪರ ಹೋರಾಟಗಾರರು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಕನ್ನಡಿಗರಿಂದನೇ kannada ಪರ ಹೋರಾಟಗಾರರಿಗೆ ಹತ್ತಿಕ್ಕ ಅಂತ ಕೆಲಸ ಆಗ್ತಾ ಇದೆ. ಯಾಕೆಂದ್ರೆ ತುಂಬಾ ನೋವು ಆಗ್ತಾ ಇದೆ ನಮಗೆ. ನಾವೆಲ್ಲ ಮನೆ ಮಠ ಎಲ್ಲ ಬಿಟ್ಟು ಒಂದು ಹೋರಾಟಕ್ಕೋಸ್ಕರ, ಒಂದು ನೆಲ ಜಲ ಭಾಷೆಗೋಸ್ಕರ ಎಲ್ಲ ಒದ್ದಾಡ್ತಾ ಇರ್ತೀವಿ. ಅವ್ರಿಗೆ ಕನ್ನಡಿಗರು ದಯಮಾಡಿ ನಿಮ್ಮಲ್ಲಿ ಒಂದು ಕೈ ಮುಗಿದು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಬೇಡ್ಕೊಳ್ತಾ ಇದ್ದೀನಿ. ಕನ್ನಡಿಗರಿಗೆ ಒಂದು ಬದುಕೋದಿಕ್ಕೆ, kannada ಪರ ಹೋರಾಟಗಾರರಿಗೆ ಒಂದು ಒಳ್ಳೆ ರೀತಿಯ ಒಂದು ಮೆಸೇಜನ್ನು ಕೊಡಿ. ಅವ್ರಿಗೆ ಕೆಟ್ಟ ಒಂದು ಹೋರಾಟಗಾರರು ಅವರು ಒಂದು ಯಾವುದೋ ಒಂದು ಅನ್ಯಾಯದ ವಿರುದ್ಧ ಒಂದು ನಿಂತ್ಕೊಳ್ತಾರೆ ಹೊರತು ಒಂದು ಎಲ್ಲೇ ಒಂದು ರೋಲ್ ಕಾಲ್ಗೋ ಅಥವಾ ಇನ್ನೊಂದಕ್ಕೋ ಯಾವ್ದಕ್ಕೋ ಹೋಗಲ್ಲ. ಏನೇ ಇದ್ರೂ ನಮ್ಮ ಪ್ರಾಣ ಎಲ್ಲೇ ಹೋಗ್ಲಿ, ನಾವಿಲ್ಲಿ ಹೋರಾಟಕ್ಕೋಸ್ಕರ ಬಂದಿರ್ತೀವಿ, ಒಂದು ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತೀವಿ. ದಯಮಾಡಿ ಕನ್ನಡಿಗರೇ ಕನ್ನಡಿಗರನ್ನ ಹತ್ತಿಕ್ಕ ಅಂತ ಕೆಲಸ ಮಾಡಬೇಡಿ. ಇವತ್ತು ನಾರಾಯಣಗೌಡರು ಒಂದು ನಾಮಫಲಕವನ್ನ ಚೇಂಜ್ ಮಾಡೋಕ್ಕೋಸ್ಕರ ಅವರು ಒಂದು ಜೈಲ್ಗೆ ಹೋದ್ರು. ಏನ್ ಮಾಡ್ತಿದ್ರಿ ಕನ್ನಡಿಗರೆಲ್ಲ? ಕನ್ನಡಿಗರೆಲ್ಲ ಏನ್ ಮಾಡ್ತಾ ಇದ್ರಿ? ಇಲ್ಲ, ನಿಮ್ಗೆ ಕನ್ನಡದ ಒಂದು ಅಭಿಮಾನನೇ ಇಲ್ಲ. ಕನ್ನಡಿಗರು ಹೋರಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಎಲ್ಲ ಒಂದು ತ್ಯಾಗ ಮಾಡ್ತಾ ಇದೀವಿ, ನಮ್ಮ ಪ್ರಾಣಗಳನ್ನ ತ್ಯಾಗ ಮಾಡ್ತಾ ಇದೀವಿ. ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.